ಮುಖ್ಯಮಂತ್ರಿಗಳ ಸುಪುತ್ರರಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಚಲನಚಿತ್ರ ರಂಗದಲ್ಲಿ ಒಂದು ಹೊಸ ರೀತಿಯ ಒಂದು ಆಯಾಮವನ್ನು ಕೊಟ್ಟಂತ ನಮ್ಮ ನಿಖಿಲ್ ಕುಮಾರ್ ಅವರು ಇವತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಂದು ರೀತಿ ಸ್ಫೂರ್ತಿ ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇವತ್ತು ನಮ್ಮ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಅಮರನಾಥ್ ಅವರು ನನ್ನ ಪೂಜ್ಯ ದೇವೇಗೌಡಜಿಯವರ ಜೊತೆ ಜೊತೆಯಲ್ಲಿ ರಾಜ್ಯಾದ್ಯಂತ ಅವ್ರ ಜೊತೆ ಕೆಲಸ ಮಾಡಿದಂಥವ್ರು, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಮೇಶ್ ಅವರು, ನಮ್ಮ ಯುವ ಮುಖಂಡರಾದಂಥ ಸಂತೋಷ್ ಅವರು, ಹಾಗೆ ನಮ್ಮ ಮಡಿವಾಳ ಸಂಘದ ಅಧ್ಯಕ್ಷರು ಹೀಗೆ ನಂಜಪ್ಪನವರು, ಹಾಗೆ ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರು ಮುಖಂಡರುಗಳನ್ನು ವೇದಿಕೆಯಲ್ಲಿದ್ದೀರಿ. ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಗುರುವರ ಕುಟುಂಬಕ್ಕೆ ಒಂದು ಶಕ್ತಿ ತುಂಬಲಿಕ್ಕೆ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀರಿ ಅಂತಕ್ಕಂಥದ್ದನ್ನ ತೋರಿಸ್ಕೊಡೋ ರೀತಿಯಲ್ಲಿ ನನ್ನ ಹಿರಿಯರು ತಾಯಿಯಂದಿರೆಲ್ಲರೂ ಭಾಗವಹಿಸಿದ್ದೀರಿ. ಇವತ್ತು ಬಹುತೇಕ ನಮ್ಮ ದೇಶ ಎಷ್ಟು ಸದೃಢವಾಗಿದೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಮನ್ಗಂಡಿದ್ದೀರಿ. ಇವತ್ತು ಒಂದು ಕಡೆ ಗುರುವರಿಗೆ ಅಂತಿಮವಾದಂತ ನಮ್ಮ ಅಂತ್ಯಕ್ರಿಯೆ ಕಾರ್ಯಕ್ರಮವನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಬೆಳಿಗ್ಗೆ 3:40 ಆ ಪಾಪಿ ಪಾಕಿಸ್ತಾನದ ಗಡಿನಲ್ಲಿ ಇವತ್ತು ಏನು ಇದಕ್ಕೆ ಕಾರಣರಾಗಿದ್ರು ಅವರೆಲ್ಲರ ಸದೆ ಬಡಿಯುವಂತಹ ಕೆಲಸವನ್ನ ನಮ್ಮ ದೇಶದ ಸೇನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಇವತ್ತು ಗುರುವರ ಆತ್ಮಕ್ಕೆ ಶಾಂತಿಯನ್ನ ತಂದುಕೊಟ್ಟಿದೆ ಅಂತಕ್ಕಂಥ ಮಾತನ್ನ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವತ್ತೂ ನಾವೆಲ್ಲರೂ ಇವತ್ತು ನಮ್ಮ ಗುರು ಕುಟುಂಬದ ಜೊತೆ ಇದ್ದೇವೆ, ಇರ್ತೇವೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತಾ, ರಾಜ್ಯದ ಮುಖ್ಯಮಂತ್ರಿಗಳು ನಾಳೆ ಮಂಡ್ಯ ನಗರದ ಕೇಂದ್ರ ಸ್ಥಾನಕ್ಕೆ ಬಂದು ಈ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸದೃಢವಾಗಿ ಅಭಿವೃದ್ಧಿ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಮಾಯಣ್ಣವರು ಹೇಳ್ತಾ ಇದ್ರು. ಇವತ್ತು ತಮ್ಮಣ್ಣವರು 192 ಕೋಟಿಯ ನನ್ನ ಬಜೆಟ್ ನಲ್ಲಿ ನಿನ್ನೆ ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿಸಿ ರಾತ್ರಿ 10 ಗಂಟೆ ಆಯ್ತು. ಇನ್ನೂ ಈ ಜಿಲ್ಲೆಗೆ ಆಗಬೇಕಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು 4-5 ಸಾವಿರ ಕೋಟಿ ಅನುದಾನದಲ್ಲಿ ಇವತ್ತು ನಾವು ನಾಳೆ ಈ ಅಭಿವೃದ್ಧಿಗೆ ಚಾಲನೆ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳ ಪರವಾಗಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸಿ ಇವತ್ತು ಇಂಥ ಒಂದು ಶ್ರದ್ಧೆಯಾದಂತಹ ಒಂದು ಕಾರ್ಯಕ್ರಮ, ಈ ದೇಶದ ಗಡಿ ಕಾಯ್ತಕ್ಕಂಥ ಯೋಧರಿಗೆ ಒಂದು ಶಕ್ತಿ ತುಂಬತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಇವತ್ತು ಒಂದು ಹೊಸ ಆಯಾಮವನ್ನು ನೀಡಿದ್ದಾರೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮನ್ನೆಲ್ಲ ನೋಡುವಂತ ವಿಶೇಷವಾಗಿ
ಈ ಸಂದರ್ಭದಲ್ಲಿ ಅದೇ ರೀತಿ ಇವತ್ತು ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಪುಟ್ಟರಾಜಣ್ಣ ಅವರು ಹಾಗೂ DC Thammanna ಅವರು ಹಾಗೂ ಎಲ್ಲ ಹಿರಿಯ ಕಿರಿಯ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳಿಗೂ ಕೂಡ ನಮಸ್ಕಾರ.
ಇತ್ತೀಚಿನ ದಿನಗಳಲ್ಲಿ ನಡೆದಂತ ಒಂದು ಭಯೋತ್ಪಾದಕ ಚಟುವಟಿಕೆ ನಾವೇನ್ ನೋಡಿದ್ವಿ, ಅದರಲ್ಲಿ 43 ಜನ CRPF ವೀರ ಯೋಧರು ಇವತ್ತು ಹುತಾತ್ಮರಾಗಿದ್ದಾರೆ. ಅದರಲ್ಲಿ ನಮ್ಮ ಗೂಡುಗೆರೆ ಗ್ರಾಮದ ನಮ್ಮ ಗುರುವರು ಕೂಡ ಒಬ್ಬರು. ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಒಂದ್ ಕಡೆ ಅವರ ಮನೆಯ ಮಗನೋ ಅಣ್ಣನೋ ತಮ್ಮನೋ ಕಳ್ಕೊಂಡಂತ ಒಂದು ಬೇಸರ, ಒಂದು ನೋವು, ಒಂದು ಅಸಹಾಯಕತೆ ಕಾಣ್ತಾ ಇದೆ ಅಂತ ಪ್ರತಿಯೊಬ್ಬರ ಕಣ್ಣಲ್ಲೂ ಇವತ್ತು ನಾನು ಗಮನಿಸ್ತಾ ಇದ್ದೀನಿ. ಅದು ಮೊದಲನೇದಾಗಿ ಇವತ್ತು ನೀವೆಲ್ಲರೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನ್ ಸೇರಿದ್ದೀರಿ, ಬಹುಶಃ ಗುರುವರು ಸಂಪಾದನೆ ಮಾಡಿದಂತ ಆಸ್ತಿ ನೀವುಗಳೇ. ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಾರೆ, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ, ಆದ್ರೆ ನಾವು ಸಂಪಾದನೆ ಮಾಡಬೇಕಾಗಿರೋದು ಹಣ ಅಲ್ಲ, ದುಡ್ಡಲ್ಲ, ಜನಗಳ ಪ್ರೀತಿ ವಿಶ್ವಾಸ ಅವರ ಆಸ್ತಿ ಅಂತ. ಅದನ್ನ ಗುರುವರು ಸಂಪಾದನೆ ಮಾಡಿದ್ರೆ ಬಹಳ ಹೆಮ್ಮೆ. ತುಂಬಾ ನೋವಾಗುತ್ತೆ, ತುಂಬಾ ದುಃಖ ಆಗುತ್ತೆ. ಇವತ್ತು 11ನೇ ದಿನ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಾನು ಬರಬೇಕು ಅಂತ ತುಂಬಾ ಒಂದು ನೋವಿಂದ ಬಂದಿದ್ದೀನಿ, ಪ್ರೀತಿಯಿಂದ ಬಂದಿದ್ದೀನಿ. ಎಲ್ಲ ರೀತಿ ಒಂದು ಭಾವನೆಗಳು ಒಂಥರ ಮಿಕ್ಸ್ಡ್ ಎಮೋಷನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರು ಅವರ ತಮ್ಮ ಮಧು ಅವ್ರ ಜೊತೆ ಫೋನ್ ನಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದೀನಿ. ಇವತ್ತು ನೀವೆಲ್ಲರೂ ಸೇರಿ ಅವ್ರಿಗೆ ಶಕ್ತಿ ತುಂಬಬೇಕು. ಇವತ್ತು ನಮ್ಮ ಸರ್ಕಾರದಿಂದ ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳು if I'm not wrong 25 lakh cheque ಕೊಟ್ಟರು ಅವತ್ತಿನ ದಿನಾನೇ. ಅದು ಒಂದೇ ಅಲ್ಲ, ನಮ್ಮ ತಂದೆಯವರು ನಿಂತು ಮನೆಯ ಮಗನಾಗಿ, ಅದರಲ್ಲೂ ವಿಶೇಷವಾಗಿ ಇವತ್ತು DC Thammanna ಸಾಹೇಬರು ಅವತ್ತು ಬೆಳಗ್ಗೆ ಬಂದಿದ್ದೆ ನಾನು. ಇಲ್ಲಿ ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಕೂಡ ಬಹಳ ಒಂದು ಗಮನಿಸಿ ನಮ್ಮ ಮನೆಯ ಮಗನ ತರ ರೀತಿನಲ್ಲಿ, ಮನೆ ಮಗನ ತರ ರೀತಿಯಲ್ಲ, ಮನೆ ಮಗನಾಗಿನೇ ಸ್ವೀಕಾರ ಮಾಡಿ ಅವರು ಇವತ್ತು ಈ ಕಾರ್ಯನ ನಿರ್ವಹಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ಏನ್ ಹೇಳೋದು ಗೊತ್ತಿಲ್ಲ ಈ ಒಂದು ಸಂದರ್ಭದಲ್ಲಿ. ಎಲ್ಲರೂ ಗುರು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ ಎಲ್ರಿಗೂ.
ಕಳ್ಕೊಂಡಂತ ವ್ಯಕ್ತಿ ಸುಮ್ಮನೆ ಹಾಗೆ ಹೀಗೆ ಕಳ್ಕೊಂಡಂಥದ್ದಲ್ಲ. ಇವತ್ತು ದಿನ ಏನು ಪಾಕಿಸ್ತಾನದ ಒಂದು ಕುತಂತ್ರಕ್ಕೆ ಇವತ್ತು ದಿನ ಬಲಿ ಪಡೆದಂತ ನಮ್ಮ ವೀರ ಯೋಧ ಗುರು ಇವತ್ತು ದಿನ ನಮ್ಮಲ್ಲಿ ಭೌತಿಕವಾಗಿ ಇಲ್ಲದೆ ಇರ್ಬೋದು, ಅವರು ಯಾವಾಗಲೂ ಸಹ ಮಾನಸಿಕವಾಗಿ ನಮ್ಮ ಜೊತೆಲಿ ಇರ್ತಾರೆ. ಅವ್ರ ಕುಟುಂಬಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸೋದು ಒಂದೇನೆ, ನಾನು ಒಬ್ಬ ನಿಮ್ಮ ಮನೆಯ ಮಗನಾಗಿ ಇರ್ತೀನಿ. ನನ್ನ ಮನೆನೂ ನಿಮ್ಮ ಮನೆಯಿಂದ 1-1.5 ಕಿಲೋಮೀಟರ್ ದೂರದಲ್ಲಿದೆ.
ಬನ್ನಿ, ಇವತ್ತು ದಿನ ಯಾವ ರೀತಿಯಲ್ಲಿ ನಿಮಗೆ ಕಷ್ಟ ಸುಖಕ್ಕೆ ಸ್ಪಂದಿಸುವ ಬರೋ ದಿನಗಳಲ್ಲೂ ಅದೇ ತರದಲ್ಲಿ ನಾನು, ನನ್ನ ತಂದೆಯವರು, ನಮ್ಮ ನಿಖಿಲಣ್ಣವರು, ಪುಟ್ಟರಾಜಣ್ಣವರು ಎಲ್ಲ ಇರ್ತೀವಿ. ನಮ್ಮ ಕೈಲಾಗಿದ್ದ ಸಹಾಯ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ತಮ್ಗೇನಾದ್ರು ನಮ್ಮ ಸೇವೆ ಬೇಕಾದಂತ ಸಂದರ್ಭದಲ್ಲಿ ನನ್ನ ಮನೆ ಬಾಗಿಲಿಗೆ ಬಂದಾಗ ನನ್ನ ಮನೆ ಬಾಗಿಲು ಸದಾ ನಿಮಗೆ ತೆರೆದಿರ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಏನು ಅವಕಾಶ ಮಾಡಿಕೊಟ್ರೆ ತಮಗೆಲ್ಲ ಧನ್ಯವಾದ.
ಎಲ್ಲಿ ಹುಡ್ತೀವಿ, ಯಾವ ಜಾತಿನಲ್ಲಿ ಹುಡ್ತೀವಿ, ಯಾವ ಮನೆಯಲ್ಲಿ ಹುಡ್ತೀವಿ ಅನ್ನೋದು ಗೊತ್ತಿಲ್ಲ. ಆವಾಗ ಜಾತಿ ಮತ ಭೇದ ಯಾವುದೂ ಇರುವುದಿಲ್ಲ, ಎಲ್ಲೋ ಒಂದು ಕಡೆ ಹುಟ್ಟಿರ್ತೀವಿ. ಬೆಳೀತಾ ಜಾತಿ ಮತ ಭೇದ ಎಲ್ಲ ಬರ್ತದೆ. ಆದರೆ ಸಾವಿನಲ್ಲಿ ನೋಡಿ, ಇವತ್ತಿನ ದಿವಸ ಗುರು ಸಾವಿನಲ್ಲಿ ಯಾವ ಜಾತಿನೂ ಇಲ್ಲ, ಮತನೂ ಇಲ್ಲ, ಕುಲನೂ ಇಲ್ಲ, ಏನಿಲ್ಲ, ಎಲ್ಲ ನಾವೆಲ್ಲ ಒಂದೇ. ಎಲ್ಲರೂ ಸೇರಿ ನಮ್ಮ ಮನೆ ಮಗನ ಒಂದು ಸಮಾರಂಭದಲ್ಲಿ ಭಾಗವಹಿಸುವ ಹಾಗೆ ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಇದೇ ನಮ್ಮ ದೇಶದ ಒಂದು ವಿಶಿಷ್ಟತೆ. ವಿಶಿಷ್ಟತೆಯಲ್ಲಿ ಏಕತೆಯನ್ನು ಕಾಣುವಂಥ ದೇಶ ಭಾರತ ದೇಶ. 43 ಜನ ಯೋಧರು ನಮಗಾಗಿ ಹಗಲು ರಾತ್ರಿ ಗಡಿಯನ್ನು ಕಾಯ್ದು ನಾವು ನೆಮ್ಮದಿಯಾಗಿ ನಿದ್ರೆ ಮಾಡಲಿ ಮನೆಯಲ್ಲಿ. ನೀವು ಮಲಗುವಾಗ ಏನಾದ್ರು ಯೋಚನೆ ಮಾಡ್ತೀರಾ, ನನಗೆ ಯಾರು ಬಂದು ದಾಳಿ ಮಾಡ್ಬಿಡ್ತಾರೆ, ನಮ್ಗೇನು ಬದುಕ್ತಿರೋ ಇಲ್ವೋ ಅಂತ ನೀವು ಯಾರು ಯೋಚನೆ ಮಾಡೋದಿಲ್ಲ. ನಾವು ಯೋಚನೆ ಮಾಡೋದು, ನೆಮ್ಮದಿಯಾಗಿ ನಿದ್ರೆ ಮಾಡ್ತೀವಿ. ಅದಕ್ಕೆ ಕಾರಣ ಯಾರು? ಗಡಿನಲ್ಲಿ ಮಳೆ, ಚಳಿ, ಗಾಳಿ ಯಾವುದನ್ನು ಲೆಕ್ಕಿಸದೆ ಹಗಲು ರಾತ್ರಿ ಗಡಿ ಕಾಯ್ದು ನಮ್ಮನ್ನು ರಕ್ಷಣೆ ಮಾಡುವಂತ ಯೋಧರಿದ್ದಾರಲ್ಲ, ಅವರು ನಮ್ಮನ್ನ ರಕ್ಷಣೆ ಮಾಡುವಂಥವ್ರು. ಅಂತ ಯೋಧರು ಮಡಿದಾಗ ಇಡೀ ಭಾರತ ದೇಶ 130 ಕೋಟಿ ಜನ ಕಣ್ಣೀರು ಬಿಡುವರು. ಯಾವ ಜಾತಿ, ಧರ್ಮ, ಭೇದ ಎಲ್ಲವನ್ನೂ ಬಿಟ್ಟು ನಮ್ಮ ಮನೆಯ ಮಕ್ಕಳು ಹೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಕಣ್ಣೀರಿಟ್ಟು. ಇದೇ ನಾವು ಹುಟ್ಟು ಸಾವುಗಳ ಮಧ್ಯೆ ನಾವೇನ್ ಬಿಟ್ಟು ಹೋಗ್ತೀವಿ ಅದೇ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುವಂತಹದ್ದು. ಅದರಿಂದ ಈ ಹುಟ್ಟು ಸಾವುಗಳ ಮಧ್ಯೆ ನಾವೆಲ್ಲರೂ ಕೂಡ ಜನಸೇವೆಯಲ್ಲಿ ಬದುಕಬೇಕು, ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದ್ದನ್ನು ಮಾಡಬಾರ್ದು ಅನ್ನೋದನ್ನ ನಾವು ಕಲಿಬೇಕು. ದೇಶಕ್ಕಾಗಿ, ಜನರಿಗಾಗಿ ಏನಾದರೂ ಮಾಡಬೇಕು ಅನ್ನೋದನ್ನ ರೂಢಿಸ್ಕೋಬೇಕು. ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಿನ್ನೆ 10:30 ಗಂಟೆ ಆಯಿತು, ರಾತ್ರಿ 10:30 ಗಂಟೆ ಕ್ಯಾಬಿನೆಟ್ ಮುಗಿಬೇಕಾದ್ರೆ ನಾನು ಹೇಳಿದ್ದೆ, ನಾಳೆ ಕಾರ್ಯಕ್ರಮ ಇದೆ, ನಾನು ಹೋಗ್ಬೇಕು ಅಂತ ಹೇಳಿ ಕ್ಯಾಬಿನೆಟ್ಗೆ ಹೋಗುವಾಗ ನಾನು ಹೇಳಿದ್ದೆ. ಎಲ್ಲ ಮುಗಿದ್ಮೇಲೆ ಅವ್ರು ಮರಿದೇನೆ ನನಗೆ 10:30 ಕೇಳಿದ್ರು, ಅಣ್ಣ ನೀವು ಆವಾಗಲೇ ಹೋಗ್ಬೇಕು ಅಂತಿದ್ರಿ, ಇವಾಗ 10:30 ಆಯ್ತು, ನೀವು ಈಗ ಹೇಗೆ ಹೋಗ್ತೀರಿ ಅಂತ. ನಾನು ಅಲ್ಲಿಂದ ಮನೆಗೆ ಬರೋದಕ್ಕೆ 11 ಆಯ್ತು. ನನ್ನ ಮಗ ಫೋನ್ ಮಾಡಿದ, ನಾವೆಲ್ಲ ಅರೇಂಜ್ ಮಾಡಿದ್ದೀನಿ, ಕೀರ್ತನಗೌಡರು ನಮ್ಮ ಸ್ನೇಹಿತರು ಹನುಮಂತರು ಎಲ್ಲ ನೋಡ್ಕೊಳ್ತಾ ಇದ್ದಾರೆ, ನೀವು ಇವಾಗ ಬರೋದು ಬೇಡ, ರಾತ್ರಿ 11 ಗಂಟೆಯಲ್ಲಿ ಬೆಳಿಗ್ಗೆ ಬನ್ನಿ, ನಾನೆಲ್ಲ ನೋಡ್ಕೊಂಡಿರ್ತೀನಿ ಅಂತ ಹೇಳಿ ಬರೋದ್ರಲ್ಲಿ ಎಲ್ಲ ಅರೇಂಜ್ ಮಾಡಿದ್ರು. ಕುಮಾರಸ್ವಾಮಿ ಅವ್ರಿಗೆ ನಿಖಿಲ್ ಕುಮಾರ್ ಒಂದು ಮಾತು ಹೇಳಿದ್ದಾರೆ. ಪಾಪ ಗುರು ಅವರ ಪತ್ನಿ ಇನ್ನೂ ಎಳೆ ವಯಸ್ಸಿನವಳು, ಅವಳು ನೋಡಿದ್ರೆ ನಾನು ಹೋದಾಗ ನನಗೆ ಕಣ್ಣಲ್ಲಿ ನೀರು ಬಂತು. ನಾನು ನಿಮ್ಗೊಬ್ಬನೇ ಮಗ, ನನಗೊಬ್ಬ ಸಹೋದರನು ಬೇಕಾಗಿತ್ತು, ಆ ಅಮ್ಮನ್ನ ನಮ್ಮ ಸಹೋದರಿ ತರ ನೋಡ್ಕೋಬೇಕು, ಅವಳಿಗೆ ಬದುಕಿನಲ್ಲಿ ಒಂದು ಭದ್ರತೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಿಖಿಲ್ ಕುಮಾರ್ ಅವರು ಹೇಳಿದಂಥ ವಿಚಾರ ಹೇಳಿ ಅವರ ಜೀವನದಲ್ಲಿ ಭದ್ರತೆಯನ್ನು ಕಲ್ಪಿಸ್ಕೊಡ್ತಾರೆ. ನಾಳೆ ಮಂಡ್ಯದಲ್ಲಿ ನಡೆಯುವಂಥ ಸಮಾರಂಭದಲ್ಲಿ ಆ ಹೆಣ್ಣು ಮಗಳಿಗೆ ಒಂದು ಉದ್ಯೋಗವನ್ನು ಕೊಡುವಂಥ ಕೆಲಸವನ್ನು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ನಾಳೆ ಆ ಕೆಲಸವನ್ನು ಕುಮಾರಸ್ವಾಮಿ ಅವರು ಮಾಡ್ತಾರೆ.
ದೇಶವನ್ನ ಕಾಯ್ತಕ್ಕಂಥ ಒಬ್ಬ ಯೋಧ, ಪ್ರತಿಯೊಬ್ಬರು ಕೂಡ ಇವತ್ತು ನಾವು ಯೋಧರಾಗಬೇಕು ಅಂತಕ್ಕಂಥ ಚಿಂತನೆಯನ್ನ ನಾವೆಲ್ಲರೂ ಕೂಡ ಈಗ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಇವತ್ತು 11ನೇ ದಿನ ಇವತ್ತು ಅವರ ಸ್ಮಾರಕವನ್ನು ಕೂಡ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರ ಸರ್ಕಾರ ಮಾಡುತ್ತೆ ಅಂತಕ್ಕಂಥ ಉಸ್ತುವಾರಿ ಸಚಿವರು ಮತ್ತು ಸಚಿವರ ನೇತೃತ್ವದಲ್ಲಿ, ಇಬ್ಬರು ಸಚಿವರ ನೇತೃತ್ವದಲ್ಲಿ ಇವತ್ತು ಗುರು ಅವರಿಗೆ ಒಂದು ಒಳ್ಳೆಯ ಸ್ಮಾರಕವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಒಂದು ನೆನೆಸ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು.